ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಯುಗಾಂತ್ಯವಾಗಿದ್ದು ಇಂದಿನಿಂದ Greater Bangalore ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದೆ. ಸದ್ಯ ನಾನೀಗ bbmp ಮುಖ್ಯ ಕಚೇರಿಯ ಮುಂಭಾಗದಲ್ಲಿದ್ದೀನಿ. ಇಲ್ಲಿ ಇನ್ನೂ ಕೂಡ ಅಂದ್ರೆ ನೇಮ್ ಬೋರ್ಡ್ನ ತೆರವು ಮಾಡುವಂತಹ ಒಂದು ಕೆಲಸ ಮಾಡಿಲ್ಲ, ಅಂದ್ರೆ ಚೇಂಜ್ ಆಗುವಂತಹ ಒಂದು ಕೆಲಸ ಆಗಿಲ್ಲ. ಬಟ್ ಮುಂದಿನ ದಿನದಲ್ಲಿ ಅದು ಕೂಡ ಆಗುತ್ತೆ. ಬಟ್ ಸದ್ಯಕ್ಕೆ ಇನ್ಮುಂದೆ ಕೇವಲ ಅಂದ್ರೆ bbmp ಅನ್ನೋದು ಕೇವಲ ನೆನಪಾಗಿ ಮಾತ್ರ ಇರಲಿದೆ. ಇನ್ನು ಯಾವ ರೀತಿ ಆಗಿರುತ್ತೆ ಅನ್ನೋದನ್ನು ನೋಡೋದಾದ್ರೆ, ಅಂದ್ರೆ ಹೊಸದಾಗಿರುವಂತಹ GBA Greater Bangalore ಪ್ರಾಧಿಕಾರ ಯಾವ ರೀತಿ ಆಗಿರುತ್ತೆ ಅನ್ನೋದನ್ನು ನೋಡೋದಾದ್ರೆ, ಮೊದಲಿಗೆ ಇಲ್ಲಿರುವಂತಹ ಪಾಲಿಕೆಯನ್ನು ಅಂದ್ರೆ bbmp ವಿಸರ್ಜಿಸಿ 3 ಪಾಲಿಕೆಯನ್ನಾಗಿ ವಿಭಜನೆ ಮಾಡಲಾಗ್ತಾ ಇದೆ. 3 ಪಾಲಿಕೆಗೂ ಪ್ರತ್ಯೇಕವಾಗಿರುವಂತಹ ಕಮಿಷನರ್ ಕೂಡ ಇರ್ತಾರೆ. ಇನ್ನು Greater Bangalore ಪ್ರಾಧಿಕಾರದ ಅಧ್ಯಕ್ಷರಾಗಿ CM siddaramaiah, ಉಪಾಧ್ಯಕ್ಷರಾಗಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರುವಂತಹ dcmdkshivakumar ಕೂಡ ಇರ್ತಾರೆ. ಇನ್ನು ಬೆಂಗಳೂರು ವ್ಯಾಪ್ತಿಯ ಶಾಸಕರು, ಸಚಿವರು, ಪಾಲಿಕೆ ಮೇಯರು, ಅದರ ಜೊತೆಗೆ BD ಆಯುಕ್ತರು, bbmp ಆಯುಕ್ತರು ಇವರೆಲ್ಲ ಈ ಒಂದು ಕಾರ್ಯದರ್ಶಿ ಆಗಿರ್ತಾರೆ. ಇನ್ನು Greater Bangalore ಆಡಳಿತಾಧಿಕಾರಿಯನ್ನು ಕೂಡ ಶೀಘ್ರದಲ್ಲೇ ನೇಮಿಸಲು ಕೂಡ ನೇಮಿಸಲಾಗುತ್ತೆ. ಆಡಳಿತಾಧಿಕಾರಿ ನೇಮಕವಾದ ಮೇಲೆ ಕಾಯ್ದೆಗೆ ಅನುಗುಣವಾಗಿ ನಗರ ಪಾಲಿಕೆಯ ನಿಯಮ ಕಾನೂನಿನ ಉಪಬಂಧವನ್ನು ರೂಪಿಸಲಾಗುತ್ತೆ. ಇನ್ನು ಮತ್ತೊಂದು ವಿಚಾರ ಏನಂದ್ರೆ, ಈ Greater Bangalore ಯಾವ ರೀತಿಯಾಗಿ ಜನರಿಗೆ ಅನುಕೂಲ ಆಗುತ್ತೆ, ಇದರಿಂದ ಜನರಿಗೆ ಆಗುವಂಥ ಅನಾನುಕೂಲ ಏನು ನೋಡೋದಾದ್ರೆ, ಒಂದು ಪ್ರಾಪರ್ಟಿ ಟ್ಯಾಕ್ಸ್ ಹೆಚ್ಚಾಗುತ್ತೆ. ಯಾಕಂದ್ರೆ Greater Bangalore ಅಡಿಯಲ್ಲಿ ಸಿಲಿಕಾನ್ ಸಿಟಿಯ ವ್ಯಾಪ್ತಿ ಕೂಡ ಹೆಚ್ಚಾಗಲಿದೆ. ಸರಿಸುಮಾರು ಅಂದ್ರೆ ಈಗ ಜಿಗಣಿ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಇವೆಲ್ಲವೂ bbmp ವ್ಯಾಪ್ತಿಗೆ ಬರೋದರಿಂದ ಇಲ್ಲಿರುವಂತಹ ಟ್ಯಾಕ್ಸ್ ಏನಿದೆ ಸದ್ಯಕ್ಕೆ ಈಗ ಇಷ್ಟು ದಿನ bbmp ವ್ಯಾಪ್ತಿಯಲ್ಲಿ ಜನರು ಸೆಸ್ ಆಗಿರ್ಬೋದು, ಇನ್ನು ಪಾರ್ಕಿಂಗ್ ಟ್ಯಾಕ್ಸ್ ಕಟ್ತಾ ಇದ್ರು. ಬಟ್ ಇನ್ನು ಮುಂದೆ ಜಿಗಣಿ ಕೆಲವೊಂದು ಹಳ್ಳಿ ಪ್ರದೇಶವು ಕೂಡ bbmp ವ್ಯಾಪ್ತಿಗೆ ಬರುವುದರಿಂದ ಅವರು ಕೂಡ bbmp ವ್ಯಾಪ್ತಿಯದ್ದೇ ಹಣವನ್ನು ಪೇ ಮಾಡಬೇಕಾಗುತ್ತೆ. ಅವರು ಪಾರ್ಕಿಂಗ್ ಕೂಡ ಹಣವನ್ನು ಪೇ ಮಾಡಬೇಕಾಗುತ್ತೆ. ಇದು ಇಲ್ಲಿ ಜನರಿಗೆ ಆಗುವಂತಹ ಅನಾನುಕೂಲ. ಅದರ ಜೊತೆಗೆ ನೀರಿನ ದರ ಕೂಡ ಹೆಚ್ಚಾಗುತ್ತೆ. ಇನ್ನಿದು ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದನ್ನು ನೋಡೋದಾದ್ರೆ, ಎಲ್ಲ ಅಂದ್ರೆ ಬೆಂಗಳೂರಿನ ವ್ಯಾಪ್ತಿ ಹೆಚ್ಚಾಗುತ್ತೆ. ಅದರ ಜೊತೆಗೆ ಎಲ್ಲ ಇಲಾಖೆ, ಫಾರ್ ಎಕ್ಸಾಂಪಲ್ BD ಆಗಿರ್ಬೋದು, BBMP ಎಲ್ಲೋ ಒಂದೇ ಸೂರಿನಡು ಬರೋದ್ರಿಂದ ಸಮನ್ವಯ ಉಂಟಾಗುತ್ತೆ. ಏನು ಇಲಾಖೆಗಳ ನಡುವೆ ಏನು ಸಮನ್ವಯ ಕೊರತೆ ಉಂಟಾಗ್ತಾ ಇತ್ತು, ಅದು ಗ್ರೇಟರ್ ಬೆಂಗಳೂರಿನಿಂದ ಅದಕ್ಕೊಂದು ಪರಿಹಾರ ಸಿಗುತ್ತೆ ಅನ್ನೋ ಭರವಸೆ ಜನರಿಗಿದೆ. ಇನ್ನು ಮತ್ತೊಂದು ವಿಚಾರ ಅಂದರೆ ಇನ್ನು ಟ್ಯಾಕ್ಸ್ ಹೆಚ್ಚಾಗುತ್ತೆ, ಯಾಕಂದರೆ ಪ್ರಾಪರ್ಟಿ ಮೌಲ್ಯ ಹೆಚ್ಚಾಗುತ್ತೆ. ಉದಾಹರಣೆಗೆ ಈಗ ಆನೇಕಲ್ ಆಗಿರ್ಬೋದು, ಜಿಗಣಿ ಆಗಿರ್ಬೋದು, ಕೆಲವೊಂದು ಹಳ್ಳಿ ಪ್ರದೇಶ ಕೂಡ BBMP ವ್ಯಾಪ್ತಿಗೆ ಇಷ್ಟು ದಿನ ಸೇರ್ಪಟ್ಟಿರಲಿಲ್ಲ. ಬಟ್ ಅದು Greater Bangalore ಪ್ರಾಧಿಕಾರಕ್ಕೆ ಸೇರೋದ್ರಿಂದ ಇದರಿಂದ ಏನಾಗುತ್ತೆ, ಮುಂದಿನ ದಿನದಲ್ಲಿ ಅದರ ಲ್ಯಾಂಡ್ ಮೌಲ್ಯ ಕೂಡ ಹೆಚ್ಚಾಗುತ್ತೆ. ಇದು ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದಲ್ಲಿ ಲ್ಯಾಂಡ್ ಮಾಫಿಯಾ ಕೂಡ ಕಾರಣ ಆಗ್ಬೋದು ಅನ್ನೋ ಅಭಿಪ್ರಾಯ ಕೂಡ ಇದೀಗ ಸಾರ್ವಜನಿಕ ಪಡಿಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಇವತ್ತಿನಿಂದ BBMP ಅನ್ನೋದು ಕೇವಲ ನೆನಪು ಮಾತ್ರ ಆಗಲಿದೆ. ಇವತ್ತಿಂದ GB ಅಂದರೆ ಬೆಂಗಳೂರು Greater Bangalore ಪ್ರಾಧಿಕಾರ ಇವತ್ತು ಅಸ್ತಿತ್ವಕ್ಕೆ ಬಂದಿರೋದ್ರಿಂದ ಮುಂದಿನ ದಿನದಲ್ಲಿ ಇದರ ಕಾರ್ಯವೈಖರಿ ಹೇಗಿರುತ್ತೆ, ಯಾಕಂದರೆ 120 ದಿನ ಇದೆ, ಇದಕ್ಕೊಂದು ನಿಯಮವನ್ನು ತರಬೇಕಾಗಿರ್ಬೋದು ಅಥವಾ ರಚನೆ ಮಾಡಲಿಕ್ಕೆ 120 ದಿನಗಳಿರುತ್ತೆ. ಆ 120 ದಿನದಲ್ಲಿ ಹೊಸದಾಗಿರುವಂತಹ ನಿಯಮ ಕೂಡ ಜಾರಿಯಾದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಕ್ಯಾಮರಾ ಪರ್ಸನ್ ಪವನ್ ಜೊತೆ ಸತ್ತಾ, NewsFirst, Bengaluru.